ಪೊಲೀಸ್ ಅವರೆಲ್ಲ ಇದ್ದಾರೆ. ಎರಡು ಪೊಲೀಸ್ ವ್ಯಾನ್ ಇದೆ.
ನೋಡಿ, ಇಲ್ಲಿ ಬ್ಲಾಕ್.
ಬ್ಲಾಕ್ ಆಗಿದೆ ಅಲ್ಲ?
ಇಲ್ಲಿ ಕ್ಲೋಸ್ ಮಾಡಿದ್ದಾರೆ.
ಹೌದಾ? ಸೊ ಇಲ್ಲಿ ಕೇಸರಿ ಧ್ವಜ ಎಲ್ಲ ಹಾಕಿದ್ದಾರೆ ನೋಡಿ. ಇಲ್ಲೆಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಎಸ್ ಸ್ನೇಹಿತರೆ, ಬರ್ತಾ ಇದ್ದೀನಿ. ಮೈಕ್ ಆನ್ ಇದ್ರೆ ಸಾಕಪ್ಪ. ಇನ್ನ ಏನೇನಾಗುತ್ತೋ ನನ್ನ ಲೈಫಲ್ಲಿ ಕಾದು ನೋಡೋಣ, ಕ್ವೆಶ್ಚನ್ ಮಾರ್ಕ್.
ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaithra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ನಾನು ಒಂದು ನಾರ್ಸಿಸಿಸ್ಟಿಕ್ ಅಬ್ಯೂಸ್ ರಿಕವರಿ ಕೋಚ್ ಆಗಿ ಕಾನ್ಸೆಪ್ಟ್ಗಳ ಬಗ್ಗೆ, ಹೀಲಿಂಗ್ ಜರ್ನಿ ಬಗ್ಗೆ, ನಾರ್ಸಿಸಿಸಮ್ ಕಾನ್ಸೆಪ್ಟ್ಗಳ ಬಗ್ಗೆ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಜೊತೆಗೆ ನನ್ನ ಒಂದು ಡೈಲಿ ರೊಟೀನ್ಸ್ ಕೂಡ ನಾನು ವ್ಲಾಗ್ಸ್ ಮುಖಾಂತರ ಶೇರ್ ಮಾಡ್ತಾ ಹೋಗ್ತೀನಿ. ಯಾಕಂತಂದ್ರೆ ಯೂಟ್ಯೂಬ್ ಜಸ್ಟ್ ನನ್ಗೆ ಒಂದು ಏನೋ ಫಾಲೋವರ್ಸ್, ಸಬ್ಸ್ಕ್ರೈಬರ್ಸ್ ಅಂತ ಅಲ್ಲ, ನಾನು ಮನಸ್ಫೂರ್ತಿಯಾಗಿ ಫ್ಯಾಮಿಲಿ ಅಂತ ಭಾವಿಸ್ತೀನಿ. ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತಾನೆ ಭಾವಿಸ್ತೀನಿ ನಿಮ್ಮೆಲ್ಲರನ್ನು ಕೂಡ. ಕಳೆದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸಿದ್ದೆ, ವಿನು ಮೆಸೇಜ್ ಮಾಡಿದ್ದ, ಭೇಟಿಯಾಗೋಣ ಅಂತ ಹೇಳಿದ್ದ, ಈ ರೀತಿ ಇಂಟರ್ವ್ಯೂ ಇತ್ತು, ಕುಂದಾಪುರಲ್ಲಿ ಇದ್ದೀನಿ ಅನ್ನೋ ರೀತಿ ಮೆಸೇಜ್ ಹಾಕಿದ್ದ ಅಂತ ಹೇಳಿದ್ದೆ. ಸೊ ನಾನು ಕೂಡ ಕಾಲ್ಗೆ ವೆಯ್ಟ್ ಮಾಡ್ತಾ ಇದ್ದೆ. ಬೆಳಗಿನ ಕೆಲ್ಸಗಳೆಲ್ಲ ಮುಗಿಸ್ಕೊಂಡು ವ್ಲಾಗ್ಸ್ ಗಳನ್ನ ಮಾಡ್ಕೊಂಡು ಇಲ್ಲಿ ನಾನು ತಿಂಡಿನ ತಿಂತಾ ಇದ್ದೀನಿ. ಹಾಗೆ ವೆಯ್ಟ್ ಮಾಡ್ತಾ ಇದ್ದೆ ವಿನು ಕಾಲ್ ಬರುತ್ತೆ ಅಂತ ಹೇಳಿ. ಅವತ್ತು ನಾನು ತಿಂಡಿ ತಿಂದ್ಮೇಲೆ ಏನಾಯ್ತು, ವಿನು ಕಾಲ್ ಮಾಡಿದ್ನ ಅಂತ ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ.
ಸ್ನೇಹಿತರೆ, ಊಟ ಮಾಡಿ ಕೂತೆ. ಈಗ ನಿಮ್ಗೆ ಪ್ರೀವಿಯಸ್ ವಿಡಿಯೋ ತಿಳಿಸಿದ್ನಲ್ಲ, ಈ ರೀತಿ ವಿನು ಇಂಟರ್ವ್ಯೂ ಮುಗಿಸಿದ್ಮೇಲೆ ಫೋನ್ ಮಾಡ್ತಾನಂತೆ ಅಂತ. ಇವಾಗ ಮತ್ತೆ ಮೆಸೇಜ್ ಬಂದಿದ್ದು. ಇವಾಗ ತಿಂದು ಇನ್ನು ಕೈಯು ತೊಳ್ಕೊಂಡಿರ್ಲಿಲ್ಲ, ತಟ್ಟೆ ಇಲ್ಲೇ ಇತ್ತು. ಮತ್ತೆ ಮೆಸೇಜ್ ಬಂದಿದೆ, ಒಂದೂವರೆಗೆ ಬಸ್ ಸ್ಟ್ಯಾಂಡ್ ಹತ್ರ ಬಾ ಮುದ್ದು, ಹೊರಗಡೆ ಊಟ ಮಾಡೋಣ ಅನ್ನೋ ತರ. ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ ವಿನೋದ್ ಮೆಸೇಜು. ಬಟ್ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದ, ಬಟ್ ಇವಾಗ ಮೆಸೇಜೇ ಮಾಡ್ತಿದ್ದಾನೆ, ಕಾಲ್ಸ್ ಏನು ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಎಷ್ಟೋ ದಿವಸದಿಂದ ಕಾಲ್ಗಳೇನು ಇಲ್ಲ ಆಕ್ಚುಲಿ, ನಾನು ಮಾಡಿಲ್ಲ, ವಿನೋನು ಮಾಡಿಲ್ಲ. ಸಿ ನನ್ಗೆ ಅದೇ ಅನ್ಸುತ್ತೆ. ಈಗ ನಾನು ಮೆಸೇಜ್ ಹಾಕಿದ್ದೆ, ಇಂಟರ್ವ್ಯೂ ಮುಗಿಸ್ಕೊಂಡು ಕಾಲ್ ಮಾಡು ವಿನು ಅಂತ. ಇಂಟರ್ವ್ಯೂ ಮುಗಿಸ್ಕೊಂಡು ಕಾಲ್ ಮಾಡ್ಬೋದಿತ್ತು, ಏನಾಗಿದೆ ಗೊತ್ತಿಲ್ಲ. ನೋಡೋಣ ಏನಾಗತ್ತೆ ಅಂತ. ಮೆಸೇಜ್ ಹಾಕ್ತೀನಿ ನೋಡಿ. ಈಗ ಟೈಮ್ ಬಂದು ಹನ್ನೆರಡು ಮೂವತ್ತೈದು ಆಯ್ತು. ತಿಂಡಿ ಆಗಿದೆ, ನಾನು ಊಟ ಏನ್ ಮಾಡ್ಬೇಕು ಅನ್ಸ್ತಾ ಇಲ್ಲ.
ಏನಾಗುತ್ತೋ ಕಾದ್ ನೋಡೋಣ. ಅಲ್ಲಿ ಹೋದ್ರೆ ಏನಾದ್ರು ಲೈಟಾಗಿ ತಿಂತೀನಿ. ನನ್ಗೇನ್ ಇವಾಗ ಅನ್ಸಿದ್ದು ಅಂದ್ರೆ ಬೇಜಾರೇನ್ ಆಗ್ತಿಲ್ಲ, ಬಟ್ ಇಂಟರ್ವ್ಯೂ ಮುಗಿಸಿ ಕಾಲ್ ಮಾಡು ಅಂತ ಹೇಳಿದೆ, ಬಟ್ ಕಾಲ್ ಏನು ಇಲ್ಲ. ಏನ್ ಮೆಸೇಜ್ ಮಾಡಿದ್ನ ಗೊತ್ತಾ? ಹ್ಮ್ ಹೇಳ್ತೀನಿ ರೀ. ಮತ್ತು ಆ ಬರ್ತೀನಿ, ಹೊರಗಡೆ ಊಟ ಮಾಡೋಣ ಆಯ್ತಾ, ಒನ್ ತರ್ಟಿ ಬರ್ತೀನಿ. ಹಾ ಕರೆಕ್ಟ್, ಒನ್ ತರ್ಟಿ ಬರ್ತೀನಿ ಅಂತ ಹಾಕಿರೋದು. ಬಸ್ ಸ್ಟಾಪ್ ಹತ್ರ ಬಾ ಮುದ್ದು, ಕಾಲ್ ಮಾಡ್ತೀನಿ ನಿಂಗೆ. ಎಸ್, ಕಾಲ್ ಮಾಡ್ತೀನಿ ಅಂತ ಹಾಕಿದಾನೆ. ಕಾಲ್ ಮಾಡ್ತೀನಿ ಅಂತ ಹಾಕಿದಾನೆ. ನೋಡೋಣ, ಕಾಲ್ ಮಾಡಿದ್ರೆ ನಾನು ಹೊರಡ್ತೀನಿ. ನೀನ್ ಕಾಲ್ ಮಾಡಿದಾಗ ಹೊರಡ್ತೀನಿ ಅಂತ ಮೆಸೇಜ್ ಹಾಕ್ತೀನಿ ಅಷ್ಟೇ ಇವಾಗ. ಇನ್ನ ಏನೇನಾಗುತ್ತೋ ನನ್ನ ಲೈಫಲ್ಲಿ ಕಾದು ನೋಡೋಣ, ಕ್ವೆಶ್ಚನ್ ಮಾರ್ಕ್. ಸ್ನೇಹಿತರೆ, ವಿನೋದ್ ಫೋನ್ ಬಂದಿತ್ತು. ನಾನು ಇವಾಗ ರೆಡಿ ಆದೆ, ಒಂದ್ ಪ್ಯಾಂಟ್ ಶರ್ಟ್ ಹಾಕೊಂಡು ತಲೆ ಎಲ್ಲ ನೀಟಾಗಿ ಬಾಚ್ಕೊಂಡು ನೋಡೋಣ, ಹೋಗ್ ಬರ್ತೀನಿ ಏನ್ ಹೇಳ್ತಾನೆ ಅಂತ. ವಿನುಗೆ ಫೋನ್ ಫೋನ್ ಬಂದಿತ್ತಲ್ಲ, ಕೇಳ್ದೆ ಏನು ಇಂಟರ್ವ್ಯೂ ಇತ್ತು ಅಂತಲ್ಲ, ಆಯ್ತಾ? ಕುಂದಾಪುರ ಅಂತ ಹೇಳ್ದಂಗಿತ್ತು ಮೆಸೇಜ್ ಅಲ್ಲಿ. ಆಮೇಲೆ ವಿನು ಕಾಲಲ್ಲಿ ಹೇಳ್ತಾ ಇಲ್ಲ ಕುಂದಾಪುರ ಅಲ್ಲ, ಅಲ್ಲಿ ಹೋಗಿ ಬಂದಿದ್ದಷ್ಟೇ ಏನೋ ಹೇಳ್ದ, ನನ್ಗೆ ಅರ್ಥ ಆಗ್ಲಿಲ್ಲ. ಸರಿ ಈಗ ಹೋಗ್ ಬರ್ತೀನಿ, ಇಂಟರ್ವ್ಯೂ ಎಲ್ಲ ಆಯ್ತಂತ, ಯಾರನ್ನೋ ಭೇಟಿ ಆಗ್ಬೇಕಿತ್ತಂತ ಏನೋ ಹೇಳ್ದಪ್ಪ. ಸರಿ ಬಾ ಮುದ್ದು ಅಂತ ಮೆಸೇಜ್ ಕಾಲಲ್ಲಿ ಹೇಳ್ದ.
ಹಲೋ.
ಹ್ಞೂ ಹಲೋ.
ಹೇಳು.
ಬಾ ಮುದ್ದು.
ಎಲ್ಲಿದ್ಯಾ?
ನಾನು ಇಲ್ಲೇ ಅದೇ ಎಸ್ ಬಿ I ಇದನ್ನ ಐತಲ್ಲ, ನಾವು ಬಸ್ ಬಸ್ ಬಂದಿರ್ತೀವಲ್ಲ.
ಹ್ಞೂ.
ಹ್ಞೂ.
ಮಾತಾಡು, ಫೋನ್ ಮಾಡಿಬಿಟ್ಟು ಸುಮ್ಮನೆ ಬಾ ಮುದ್ದು ಅಂದರೆ.
ಬಾ ಬಾ ಮತ್ತೆ ಮೀಟ್ ಆಗೋಣ.
ಅಲ್ಲ, ನೀ ಮಾತಾಡು, ಏನಾಯಿತು, ಎಲ್ಲಿದ್ಯಾ, ಏನು ಏನಾದ್ರು ವಿಚಾರ ಹೇಳಬೇಕಲ್ವಾ?
ನಾನು ಅದೇ ಬಾ ಬಂಗಾರ, ಇವಾಗ ಅಲ್ಲಿಂದ ಬಂದಿದ್ದೀನಿ, ರೆಡಿ ಆಗಿದ್ದೀನಿ ನಾನು, ಮುಖ ಎಲ್ಲ ತೊಳ್ಕೊಂಡಿದ್ದೀನಿ. ನಾನು ಅಲ್ಲಿ ಹೊರಗಡೆ ಬರ್ತೀನಿ, ಅದೇ ಎಸ್ ಬಿ ಐನ ದುಡ್ಡು ತುಂಬಕ್ಕೆ ಬಂದಿರ್ತೀವಲ್ಲ.
ಅಲ್ಲ, ಇಂಟರ್ವ್ಯೂ ಆಯಿತಾ?
ಹಾಂ, ಮುಗೀತಮ್ಮ.
ಎಲ್ಲಿದ್ದಿದ್ದು ಇಂಟರ್ವ್ಯೂ?
ಇಲ್ಲೇ ಇತ್ತು, ಅದೊಂದು ಗೋ ಕಲ್ಯಾಣ್ ಅಂತ ಇದೆ, ಅದರದ್ದು ಮೀಟ್ ಆಗೋದಿತ್ತು ಸರ್, ಮೀಟ್ ಆದೆ.
ಎಲ್ಲಿ?
ಹೇಳ್ತೀನಿ. ಹ್ಞೂ.
ಎಲ್ಲಿ?
ಸೂರತ್ ಸೂರತ್ಕಲ್ದು.
ಮತ್ತು ಕುಂದಾಪುರ ಅಂದೆ?
ಅದೇ ಕುಂದ ನಾನು ಕುಂದಾಪುರದಲ್ಲೇ ಇದ್ದೆಪ್ಪ, ಬರ್ಬೇಕು ಬರಬೇಕಾದ್ರೆ ನಿಂಗೆ ಹೇಳಿದೆ ನಾನು ಬರ್ತಾ ಇದ್ದೀನಿ ಅಂತ. ಇವತ್ತು ಏನೋ ಇಲ್ಲಿ ಮೋದಿ ಬೇರೆ ಬರ್ತಾ ಇದ್ದಾರಂತಲ್ಲ.
ಅದೆಲ್ಲ ಏನೂ ಗೊತ್ತಿಲ್ಲ ನನಗೆ.
ನನಗೂ ಗೊತ್ತಿಲ್ಲ ಅದೆಲ್ಲ, ಅದ್ರ ಸಲುವಾಗಿ ಇಲ್ಲೇ ಮೀಟ್ ಆದರೂ ಆಗಿದೆ. ಇವಾಗ ನೀನು ಬಾ ಮತ್ತೆ.
ಅಲ್ಲ, ಇದು ನೀ ಮೆಸೇಜ್ ಹಾಕಿದ್ದಲ್ಲ, ಕುಂದಾಪುರದಲ್ಲಿ ಬಂದೆ, ಇಲ್ಲೇ ಇಂಟರ್ವ್ಯೂ ಇದೆ ಅಂತ. ನಾನು ಕುಂದಾಪುರದಲ್ಲಿ ಇಂಟರ್ವ್ಯೂ ಇದೆ ಅಂತ ಅಂದ್ಕೊಂಡೆ.
ಕುಂದಾಪುರ ಇಲ್ಲ ಇಲ್ಲ.
ಅಲ್ವಾ? ಎಲ್ಲಿ ಇಂಟರ್ವ್ಯೂ ಮತ್ತೆ?
ಹ್ಞೂ, ಇಲ್ಲೇ ಮೀಟ್ ಆಗೋದಿತ್ತು ಚೈತು, ಇಲ್ಲಿ.
ಎಲ್ಲಿ?
ಇಲ್ಲೇ ಆದೆ ನಾನು, ಬಾ ನೀನು.
ಅಲ್ಲ, ಎಲ್ಲಿ ಅಂತ ಹೇಳು.
ನೀನು ಮುಂದೆ ಬಾ ಬಂಗಾರಿ, ಎಲ್ಲ ಹೇಳ್ತೀನಿ. ಇಲ್ಲಿ ತನಕ ಬಂದಿದ್ದೀನಿ, ನಿನ್ನ ಸಲುವಾಗಿ ಬಂದಿದ್ದೀನಿ. ಮತ್ತು ನಿನಗೆ ಎಲ್ಲಿ ಎಲ್ಲಿ ಅಂದರೆ ಏನು ಹೇಳಿ ನಾನು? ಇಲ್ಲೇ ನೀನು ಅಂದರು ಬಾ.
ನೀನೇ ಮೆಸೇಜ್ ಹಾಕಿದ್ದೆ ಅಲ್ವಾ, ಅದಕ್ಕೆ ಕೇಳಿದ್ದು.
ಅದು ಮೆಸೇಜ್ ಹಾಕಲಿ ಬಂಗಾರಿ, ಇಲ್ಲೇ ಬಂದಿದ್ದೀನಲ್ಲ ಉಡುಪಿಗೆ.
ಯಾಕಂದರೆ ನಾನು ಹೇಳಿದ್ದೆ ಅಲ್ವಾ ಇಂಟರ್ವ್ಯೂ ಮುಗಿಸಿದ ತಕ್ಷಣ ಕಾಲ್ ಮಾಡು ಅಂತ, ಕಾಲೇ ಬರಲಿಲ್ವಲ್ಲ ನಿಂದು, ಅದಕ್ಕೆ ಕೇಳಿದ್ದು.
ಹ್ಞೂ ಅಯ್ಯೋ, ನಾನು ಈಗ ಮಾಡಿದ್ದೀನಿ ಬಾ, ನಾನು ಫ್ರೆಶಪ್ ಆಗಿಬಿಟ್ಟು ಬಾ, ಇದು ಮಾಡಿದ್ದೀನಿ. ಇವಾಗ ಎಲ್ಲಿ ಬರ್ತೀಯ ಹೇಳು, ಎಲ್ಲಿ ಬರಲಿ ಹೇಳಿಲ್ಲ ನಾನಾದರೂ.
ಹ್ಞೂ, ಎಲ್ಲಿದ್ಯಾ ಇವಾಗ?
ನಾನು ಕರೆಕ್ಟಾಗಿ ಅದೇ ನಾವು ನನ್ನ ಬಸ್ ಬಿಡೋಕೆ ಬಂದಿರ್ತೀಯಲ್ಲ ನೀನು ಪ್ರತಿ ಸರ್ತಿ, ಅಲ್ಲೇ ಇದ್ದೀನಿ ನೋಡು, ಇಲ್ಲೇ ರೂಮಲ್ಲಿದ್ದೀನಿ.
ಹಾಂ, ಅಲ್ಲೇ ರೂಮ್ ಮಾಡಿದ್ಯಾ?
ಹ್ಞೂ
ಹ್ಞೂ, ಸರಿ ಆಯಿತು. ಏನು ರೂಮ್ ಹೆಸರು?
ಇದಾ ಸಿದ್ಧಾರ್ಥ್ ಹೋಟೆಲ್ ಅನಿಸುತ್ತೆ ಇದು. ಅದೇ ಇದನ್ನ ಐತಲ್ಲ ಬಂಗಾರಿ, ಶಾಂತಿ ಸಾಗರ ಐತಲ್ಲ ಹಿಂಗೆ ಒಳಗಡೆ ಮೇಲೆ, ಅಲ್ಲೇ.
ಸಿದ್ಧಾರ್ಥ. ಹಾಂ ಹಾಂ, ಸಿದ್ಧಾರ್ಥ್ ಹೋಟೆಲ್ಲಾ?
ಹ್ಞೂ ಹ್ಞೂ
ಸರಿ ಆಯಿತು.
ಹ್ಞೂ ಆಯ್ತು ಬಾ.
ಶಾಂತಿ ಸಾಗರ್ ಹತ್ರನೇ ಬರಲಾ?
ಹ್ಞೂ ಬಾ ಹಂಗಾರೆ, ಅಲ್ಲೇ ಬಾ.
ಹ್ಞೂ, ನಂದು ಊಟ ಆಗಿದೆ, ಬರ್ತೀನಿ.
ಹ್ಞೂ ಆಯಿತು,
ಓಕೆ.
ಓಕೆ.
ಸರಿ, ನಾನು ಈಗ ಹೋಗಿ ಬರ್ತೀನಿ, ನೋಡೋಣ ಏನಲ್ಲಿ ಭೇಟಿ ಆದ್ರೆ ನಾನು ನಿಮ್ಗೆ ಭೇಟಿ ಆಗ್ತೀನಲ್ವ ಈಗ ಕನ್ಫರ್ಮು. ಸೊ ನೋಡೋಣ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಿಮ್ಗೆ. ಬಾಯ್.
ಸ್ನೇಹಿತರೆ, ನಾನು ಕೂಡ ಮನೆಯಿಂದ ಹೊರಟೆ. ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ನನ್ನ ಲೈಫಲ್ಲಿ ಏನ್ ಘಟನೆಗಳು ನಡೀತಾ ಇರುತ್ತೆ ಅದಕ್ಕೆ ನಾನು ಸ್ಪಂದಿಸ್ತೀನಿ ಹೊರತು ನಾನಾಗ್ ನಾನೇ ಏನು ಆ ಯಾವ್ದು ಕೂಡ ಮೈ ಮೇಲೆ ಎಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಯಾರ ಜೀವನಕ್ಕೂ ಕೂಡ ನಾನಾಗ್ ನಾನು ಎಂಟ್ರಿ ಕೊಡೋದಕ್ಕೂ ಇಷ್ಟಪಡೋದಿಲ್ಲ. ನನ್ನ ಲೈಫ್ಗೆ ಏನಾದ್ರೂ ಆ, ಆಗ್ತಾ ಇದೆ ನನ್ಗೆ ಆಪೋಸಿಟ್ ಸೈಡ್ ಇಂದ ಅಂದಾಗ ಮಾತ್ರ ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಹೋಗ್ತೀನಿ. ಕೆಲವೊಮ್ಮೆ ರಿಯಾಕ್ಟ್ ಮಾಡಿರ್ತೀನಿ, ಆದ್ರೆ ಹೆಚ್ಚಿನ ಅಂಶ ರೆಸ್ಪಾಂಡ್ ಮಾಡ್ತಾ ಹೋಗ್ತೀನಿ. ಎಷ್ಟು ದಿನ ಕಾಲ್ಸ್ ಮೆಸೇಜಸ್ ಏನೂ ಇರ್ಲಿಲ್ಲ ವಿನೋದ್, ಇವಾಗ ಬಂದೀನಿ ಅಂತ ಹೇಳಿದಾನೆ. ಸೊ ನೋಡೋಣ, ಪಾಸಿಟಿವ್ ಆಗಿ ತಗೊಂಡು ನಾನು ಹೊರಟೆ ಮನೆಯಿಂದ.
ಕೃಷ್ಣ ಕಂಫರ್ಟ್ಸ್ ಅಂತ ಇದೆ, ಇಲ್ಲಾಂದ್ರೆ ನಿಮಗೆ ಕಿದಿಯೂರು ಇದೆ, ಒಳ್ಳೆ ಇದೆ ಕಿದಿಯೂರು ಹೋಟೆಲ್.
ಹಾಂ, ಓಕೆ ಓಕೆ. ಹಾಂ, ಅದೇ ಎಲ್ಲಾದರೂ ಸರಿ, ನೀವು ಸುಮ್ಮನೆ ನಡ್ಕೊಂಡು ಹೋಗೋಕ್ಕಿಂತ ಎಲ್ಲಿ ಬಿಟ್ಬಿಟ್ರೆ ಒಳ್ಳೇದು.
ಅಲ್ಲ, ಇದು ಹೋಗ್ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ ನೋಡಿ, ಇಲ್ಲಿ ಬ್ಲಾಕ್ ಹೌದು, ಇಲ್ಲಿ ಕ್ಲೋಸ್ ಮಾಡಿದ್ದಾರೆ.
ಹೌದಾ? ಬ್ಲಾಕ್ ಆಗಿದೆ ಅಲ್ಲ? ಹೌದಾ? ಟೈಮ್ ಸ್ಕ್ವೇರ್ ಹೋಗ್ಬೋದಲ್ಲ?
ಹಾಂ, ಟೈಮ್ ಸ್ಕ್ವೇರ್ ಹೋಗುದು.
ಹಾಂ, ಅದೇ ಬೆಸ್ಟು.
ಅಲ್ಲ, ಈಗ ವೆಹಿಕಲ್ ಅಲ್ಲಿ ಹೋಗುದಿಲ್ಲ, ಇಲ್ಲೇ ಲಾಸ್ಟ್.
ಹಾಂ, ಇಲ್ಲೇ ಇಲ್ಲೇ ಲಾಸ್ಟಾ?
ಹೌದು, ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ.
ಸರಿ ಸರಿ, ಹ್ಞೂ ಸರಿ ಆಯಿತು, ಇಲ್ಲೇ ನಿಲ್ಲಿಸ್ಬಿಡಿ ಹಾಗಾದರೆ.
ಇಲ್ಲಿ ಮುಂದೆ ಹೋಗಿ ಅಲ್ಲಿ ಕಲ್ಸಂಕದಲ್ಲಿ ಟೈಮ್ ಸ್ಕ್ವೇರ್ ಇದೆ.
ಹಾಂ, ಅದೇ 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 ಹಾಗೆ ಮಾಡುವ. ಎಸ್ ಸ್ನೇಹಿತರೆ, ನಾನು ಆಟೋನಲ್ಲಿ ಬಂದೆ, ಆಟೋಲಿ ಇಲ್ಲೇ ಇಳಿದೆ, ಯಾಕಂದ್ರೆ ಮುಂದೆ ಹೋಗ್ತಾ ಇಲ್ಲ. ಇಲ್ಲಿ ಮೋದಿ ಅವರೇನೋ ಬರ್ತಾ ಇದಾರಂತೆ, ಬಂದಿದಾರೋ ಅಥವಾ ಬರ್ತಾ ಇದಾರೋ ಗೊತ್ತಿಲ್ಲ. ಹ್ಮ್, ಇಲ್ಲೆಲ್ಲ ಬ್ಲಾಕ್ ಮಾಡಿದ್ದಾರೆ. ಸೊ ವಿನುಗೂ ಫೋನ್ ಮಾಡಿ ಹೇಳ್ದೆ ಟೈಮ್ ಸ್ಕ್ವೇರ್ ಹತ್ರ ಬಾ. ಅವ್ನು ಲಾಸ್ಟ್ ಟೈಮ್ ಬಂದಿದ್ದಾಗ ಇಲ್ಲಿ ಒಟ್ಟಿಗೆ ಕನ್ನಡಕ ಮಾಡಿಸಿದ್ವಿ, ಮತ್ತೆ ಡೆಂಟಲ್ ಕ್ಲಿನಿಕ್ ಎಲ್ಲ ಹೋಗಿದ್ವಿ. ಸೊ ಹಾಗಾಗಿ ಅವನಿಗೆ ಗೊತ್ತಿದೆ ಲೊಕೇಶನ್, ಅಲ್ಲೇ ಬಾ ಅಂತ ಹೇಳಿದೀನಿ. ನಾನು ಇಲ್ಲೇ ಇಳಿದೆ, ಈಗ ನಡ್ಕೊಂಡು ಹೋಗ್ಬೇಕು ಈ ಕಡೆಗೆ. ನೋಡಿ ಅಲ್ಲಿ ಪೊಲೀಸ್ ವ್ಯಾನ್ ಎಲ್ಲ ನಿಂತಿದೆ, ಹೋಗ್ಬೇಕು ಇವಾಗ. ಆಕ್ಚುಲಿ ವಿನು ಅಂಬಲ್ಪಾಡಿಗೆ ಹೋಗೋಣ ಅಂತ, ನಾನು ಇವಾಗ ಇಲ್ಲಿದ್ದೀನಿ. ಇಲ್ಲೆಲ್ಲ ಗಾಡಿ ಇಲ್ಲ ಏನಿಲ್ಲ. ಮತ್ತೆ ಈ ಸೈಡ್ ಏನು ಬಸ್ಸಸ್ ನನಗೆ ಗೊತ್ತಿಲ್ಲ ಅಷ್ಟು ಅಂಬಲ್ಪಾಡಿಗೆ ಹೋಗೋದಕ್ಕೆ. ಸೊ ಹಾಗಾಗಿ ಇಲ್ಲಾಂದ್ರೆ ಅವನು ಸ್ವಲ್ಪ ಹತ್ರದಲ್ಲೇ ಇದ್ದಾನೆ, ಹಾಗಾಗಿ ಇಲ್ಲೇ ಬಂದ್ಬಿಡು ಅಂತ ಹೇಳಿದ್ದೀನಿ ಟೈಮ್ಸ್ ಸ್ಕ್ವೇರ್ ಹತ್ರ. ಅದು ಎಲ್ಲ ಪೊಲೀಸವರೆಲ್ಲ ಇದ್ದಾರೆ, ಪೊಲೀಸವರೆಲ್ಲ ಇದ್ದಾರೆ. ಎರಡು ಪೊಲೀಸ್ ವ್ಯಾನ್ ಇದೆ. ಸೊ ನೋಡ್ತಿರ್ಬೋದು ನೀವು, ಇಲ್ಲಿ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರು ಆ ಕಡೆ, ಆಯ್ತಾ? ಬ್ಯಾರಿಕೇಡ್ ಹಾಕಿದ್ರು. ಹಾಗಾಗಿ ಅದು ಪೊಲೀಸ್ ಅವ್ರ ಗಾಡಿ ಮಾತ್ರ ಹೋಗ್ತಾ ಇದೆ. ಅಂದ್ರೆ ಅಷ್ಟು ಈ ಕಡೆ ಆಟೋ ಎಲ್ಲ ಬರ್ತಾ ಇಲ್ಲ ನೋಡಿ, ಆಟೋ ಅಂತೂ ಬರ್ಲೇ ಇಲ್ಲ ಇಲ್ಲಿ. ಅದಕ್ಕೆ ನಾನು ಅಲ್ಲೇ ಇಳಿದಿದ್ದು. ಸೊ ಇಲ್ಲಿ ಕೇಸರಿ ಧ್ವಜ ಎಲ್ಲ ಹಾಕಿದ್ದಾರೆ ನೋಡಿ, ಇಲ್ಲೆಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಇಲ್ಲ ಅಂದ್ರೆ ಈ ಕಡೆ ಹೋಗ್ತಾ ಇತ್ತು ಗಾಡಿಗಳು.
ಆಕ್ಚುಲಿ ಬಸ್ ಸ್ಟಾಪ್ ಹತ್ರ ಭೇಟಿ ಆಗೋಣ ಅಂತ ಹೇಳಿದ್ದ ವಿನು, ಅವನು ಎಲ್ಲಿ ಉಳ್ಕೊಂಡಿದ್ನೋ ಅಲ್ಲೇ ಭೇಟಿ ಆಗೋಣ ಹತ್ರದಲ್ಲಿ ಅಂತ. ಬಟ್ ಅಲ್ಲಿ ಹೋಗೋದಕ್ಕೆ ಆಗ್ಲಿಲ್ಲ, ನೀವೇ ನೋಡಿದ್ರಿ ಅಲ್ವಾ. ಸೊ ವಿನು ಕೂಡ ಅಲ್ಲಿಂದ ಬರೋದಕ್ಕೆ ಆಟೋಗಳು ಇಲ್ಲ ಅಂತ ಹೇಳಿ ನಡ್ಕೊಂಡ್ ಬರ್ತಾ ಇದ್ದಾನಂತೆ. ಸೊ ಹಾಗಾಗಿ ನಾನು ಕೂಡ ಈ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಇಲ್ಲಿ ನೀರೆಲ್ಲ ಇಟ್ಟಿದ್ದಾರೆ, ಸ್ವಲ್ಪ ಕುಡಿಯೋದಕ್ಕೆಲ್ಲ ನೀರಿಟ್ಟಿದ್ದಾರೆ. ಇಲ್ಲೂ ಧ್ವಜ ಎಷ್ಟು ಉದ್ದ ಹಾಕಿದ್ದಾರೆ ನೋಡಿ, ಧ್ವಜ ಎಲ್ಲ ಕೇಸರಿ ಧ್ವಜ.
ನೋಡ್ತಾ ಹೋಗ್ತಾ ಇದ್ದೆ ಹಾಗೆ ವಿನು ಏನಾದ್ರೂ ಕಾಣಿಸ್ಬೋದಾ ಅಂತ ಹೇಳಿ.
ನೋಡ್ಬೇಕು ಇವ್ನು ಯಾವ ಕಡೆಯಿಂದ ವಿನು ಬರ್ತಾನೆ ಗೊತ್ತಿಲ್ಲ. ಆಟೋ ಅಂತೂ ಆ ಕಡೆಯಿಂದ ಬರ್ತಿಲ್ವಂತೆ, ಅವನು ಫೋನಲ್ಲಿ ಹೇಳ್ದ. ನೋಡ್ಬೇಕಿಲ್ಲ, ಎಲ್ಲರೂ ನಿಂತಿರ್ಬೇಕು ನಾನು.
ಸುಮಾರು ದಿವ್ಸ ಆಯ್ತಲ್ವಾ, ಅಂದ್ರೆ ಮನ್ಸಲ್ಲಿ ನನ್ಗೆ ಒಂದ್ ರೀತಿ ಏನು ಇಷ್ಟು ದಿವ್ಸ ನಾನು ಅಳ್ತಾ ಇದ್ದೆ, ಡಿಪ್ರೆಷನ್ ಅಲ್ಲಿ ಇದ್ದೆ, ಎಷ್ಟೋ ಮಾನಸಿಕ ತೊಳಲಾಟಗಳಲ್ಲಿ ಇದ್ದೆ. ನಾನ್ ಡಿಪ್ರೆಷನ್ ಹೋಗೋ ತರ ನನ್ನ ಒಂದು ಜೀವನದಲ್ಲಿ ಬಂದವ್ರುಗಳಿಂದಾನೇ ಅವರಿಂದಾನೇ ಹೋಗುವ ತರ ಆಗಿತ್ತು. ಇಷ್ಟೆಲ್ಲ ಆಗುವಾಗ ಬರ್ಲೇ ಇಲ್ವಲ್ಲ ವಿನು, ಈಗ ಬಂದಿದಾನಲ್ಲ ಅಂತ ಹೇಳಿ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇತ್ತು.
ಪೊಲೀಸ್ ಅವರೆಲ್ಲ ಓಡಾಡ್ತಾ ಇದ್ದಾರೆ.
ನೋಡೋಣ, ಈ ಕಡೆಯಿಂದಲೇ ಹೋಗ್ತೀನಿ ನಾನು ಟೈಮ್ ಸ್ಕ್ವೇರ್. ಎಸ್ ಸ್ನೇಹಿತರೆ, ಬರ್ತಾ ಇದ್ದೀನಿ. ಮೈಕ್ ಆನ್ ಇದ್ರೆ ಸಾಕಪ್ಪ, ಕೆಲವು ಸತಿ ಮಾತಾಡೋದು ಕೇಳಿಸಲ್ಲ. ಸೊ ನೋಡಿ, ನಡ್ಕೊಂಡು ಬರ್ತಾ ಇದ್ದೀನಿ. ಆಯ್ತು, ಇವಾಗ ಗೋಡೆ ಎಲ್ಲ ಕ್ಲೋಸ್ ಮಾಡಿ ಒಳಗ್ ಹೋಗ್ತೀನಿ. ಇಲ್ಲೇ ಭೇಟಿ ಆಗ್ಬೇಕು, ಇನ್ನೆಲ್ಲೂ ಭೇಟಿ ಆಗಕ್ಕಾಗಲ್ಲ. ಒಳಗಡೆ ಎಲ್ಲಾದ್ರೂ ಭೇಟಿ, ಅಲ್ಲಿ ಮೇಲ್ಗಡೆ ಕುತ್ಕೊಂಡ್ರೆ ಮಾತಾಡ್ಬೋದು. ನೋಡೋಣ, ಇಲ್ಲೇ ಇರ್ತೀನಿ. ಇನ್ನು ಬರೋವರೆಗೂ ಇಲ್ಲೇ ವೆಯ್ಟ್ ಮಾಡ್ತೀನಿ. ನಾನು ಹೋಗಿ ಕೂತ್ಕೊಂಡ್ರಲ್ಲಿ ಮತ್ತೆ ವಿಡಿಯೋ ತಗೊಳಕ್ಕಾಗಲ್ಲ. ವಿನು ಅಲ್ಲಿ ಬರ್ತಿದ್ರೆ ಒಂದು ವಿಡಿಯೋ ಆದ್ರೂ ತಗೊಳ್ಬೋದು. ಹಾಗಾಗಿ ಇಲ್ಲೇ ಇರ್ತೀನಿ, ನೋಡೋಣ. ಸೊ ಬಂದ್ ಹೋದ್ರಂತೆ ಆಲ್ರೆಡಿ. ಇಲ್ಲೊಬ್ರು ಹೇಳಿದ್ರು, ಮೇಡಮ್ ಕೂತಿದಾರೆ ನೋಡಿ ಇವರು, ಮೋದಿ ಅವರು ಬರ್ತಾರ ಅಂತ ಕೇಳ್ದೆ, ಇಲ್ಲ ಬಂದ್ ಹೋದ್ರು ಅಂತ ಹೇಳಿ. ನಾನು ನಂದೇ ಪ್ರಪಂಚದಲ್ಲಿ ಬ್ಯುಸಿ ಇದ್ದೀನಿ.
ಅಂದ್ರೆ ನನ್ನ ಒಂದು ಭಾವನೆ ಏನಂದ್ರೆ, ನನ್ನ ಒಂದು ಆ, ಮಾನಸಿಕ ತೊಳಲಾಟಗಳಿಂದ ಹೊರಗ್ ಬರೋದ್ರಲ್ಲೇ ಬ್ಯುಸಿ ಇದೀನಿ, ನನ್ನ ಒಂದು ಹೀಲಿಂಗ್ ಜರ್ನಿನಲ್ಲಿ ಬ್ಯುಸಿ ಇದೀನಿ ಅನ್ನೋ ಅರ್ಥದಲ್ಲಿ ಹೇಳಿದ್ದು ಸ್ನೇಹಿತರೆ.
ಏನು ಫೋನ್ ಬಂದಿತ್ತು ಮತ್ತೆ, ತ್ರೀ ಹಂಡ್ರೆಡ್ ಮೀಟರ್ಸ್ ಇದೆ ಅಂತ. ನಾನು ಆಲ್ರೆಡಿ ಬಂದು ರೀಚ್ ಆದೆ ಈಗ.
ಸ್ನೇಹಿತರೆ, ಮುಂದಿನ ವಿಡಿಯೋನಲ್ಲಿ ವಿನು ಎಂಟ್ರಿ ಯಾವ ತರ ಇತ್ತು ಅಂತ ನೋಡ್ತಾ ಹೋಗೋಣ. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.